ಮಣ್ಣಿನ ಮಡಕೆ ಕುಡಿಕೆಗಳನ್ನು ನಾವು ಇಂದು ಹಳ್ಳಿಗಳಲ್ಲಿ ಕಾಣುವುದು ಅಪರೂಪ. ಕೈ ಚಳಕದಿಂದ ಕಲೆಯಾಗಿ ರೂಪುಗೊಳ್ಳುವ ಕುಂಬಾರಿಕೆ ಇಂದು ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೆಣಗಾಡುತ್ತಿದೆ. ಆದರೆ ತಾವು ತಯಾರಿಸಿದ ಮಣ್ಣಿನ ಮಡಕೆ ಕುಡಿಕೆಗಳಿಗೆ ಚಿತ್ತಾಕರ್ಷಕದ ಹೊದಿಕೆ ಹೊದಿಸಿ ಅಂದ ಚಂದ ಮೂಡಿಸುವ ಶ್ರೀ ಬಸವರಾಜಪ್ಪನವರ ಕುಂಬಾರಿಕೆ ಎಂಥವರನ್ನು ಬೆರಗುಗೊಳಿಸುವಂಥದ್ದು.
ಮಡಕೆಯ ಮಾಡುವರೇ ಮಣ್ಣೇ ಮೊದಲು ಎಂದಿದ್ದಾರೆ ವಚನಕಾರರು. ಮಣ್ಣಿನಿಂದ ಮಣ್ಣಿಗೆ ಮನುಷ್ಯನ ಜೀವನಯಾತ್ರೆ ಸಾಗುತ್ತದೆ. ಮನುಷ್ಯನಿಗೆ ಕಲೆಯ ಕಲ್ಪನೆ ಮೊದಲು ತಿಳಿದದ್ದು ಮಣ್ಣಿನಿಂದಲೇ. ಕುಂಬಾರನ ಚಕ್ರದ ಆವಿಷ್ಕಾರ ಮಾನವ ಸಂಸ್ಕೃತಿಯ ಮಹತ್ವದ ಘಟ್ಟ. ಅದೇ ಕುಂಬಾರನ ಚಕ್ರ ಇಂದಿಗೂ ತಿರುಗುತ್ತಿದ್ದು ಅಪೂರ್ವ ಕಲಾಕೃತಿಗಳನ್ನು ನಿರ್ಮಿಸುತ್ತಿದೆ. ಕುಂಬಾರಿಕೆ ಈಗ ಜೀವನಕ್ಕೆ ನೆರವಾಗುವ ವೃತ್ತಿ ಮಾತ್ರವಲ್ಲ, ಅದೊಂದು ಕಲೆ, ಕುಂಭಕಲೆ. ಸಾವಿರಾರು ವರ್ಷಗಳ ಹಿಂದಿನ ನಾಗರಿಕತೆಗಳ ಉತ್ಖನನಗಳಲ್ಲಿ ಮಣ್ಣಿನ ಮಡಕೆಗಳು, ಮುದ್ರೆಗಳು ಪ್ರಮುಖವಾಗಿ ಕಾಣಿಸಿಕೊಂಡಿವೆ. ಕುಂಬಾರಿಕೆ ಅತ್ಯಂತ ಪ್ರಾಚೀನ ಕಲೆ. ಮಡಕೆ ಮಾಡುವ ಕುಂಬಾರ ನಮ್ಮ ಗ್ರಾಮೀಣ ಬದುಕಿಗೆ ಅತ್ಯಂತ ಆಪ್ತನಾಗಿದ್ದ ಕುಶಲಿಗ. ಸಾಮಾನ್ಯ ದಿನಬಳಕೆಯ ಕುಡಿಕೆ ಮಡಕೆಗಳನ್ನು ಮಾತ್ರವಲ್ಲದೆ ಮನೆಯ ಅಲಂಕರಣಕ್ಕೆ ಬೇಕಾದ ಹೂದಾನಿ, ಗೊಂಬೆಗಳು ಮುಂತಾದವನ್ನು ಕುಸುರಿ ಕೆಲಸದೊಡನೆ ತಯಾರಿಸುವ ಕಲೆಗಾರಿಕೆ ಈಗ ಜನಪ್ರಿಯ. ಟೆರ್ರಾಕೋಟಾ ಕಲೆ ತುಂಬ ನಾಜೂಕಾದ, ಆಕರ್ಷಕವಾದ ಕಲೆ. ಮಣ್ಣಿನಿಂದ ಕಲಾಕೃತಿಗಳನ್ನು ತಯಾರಿಸಿ ನಂತರ ಬೆಂಕಿಯಲ್ಲಿ ಸುಟ್ಟು ಅವು ಹೆಚ್ಚು ಕಾಲ ಬಾಳಿಕೆ ಬರುವಂತೆ ಮಾಡುವ ಈ ಕಲಾ ಪ್ರಕಾರ ಅನೇಕ ಪ್ರಸಿದ್ಧ ಕಲಾವಿದರನ್ನು ಆಕರ್ಷಿಸಿದೆ. ಅನೇಕರಿಗೆ ಇದು ಪರಂಪರೆಯಿಂದ ಬಂದ ಕುಲಕಸುಬು. ಅತ್ಯಾಕರ್ಷಕವಾದ ಕಲಾಕೃತಿಗಳನ್ನು ತಯಾರಿಸಿರುವ ಶ್ರೀ ಬಸವರಾಜಪ್ಪ ಅವರು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ನೀರಿನ ಹೂಜಿಯನ್ನು ತಯಾರಿಸಿರುವುದು ನಿಬ್ಬೆರಗಾಗಿಸುತ್ತದೆ. ಅವರ ಕಲ್ಪನಾಶಕ್ತಿಗೆ ಇದೊಂದು ಉದಾಹರಣೆ ಮಾತ್ರ.
ಈ ಕುಂಬಾರಿಕೆ ಕಸುಬು ಆದಿಮಾನವ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿದೆ. ಮನುಷ್ಯ ಹುಟ್ಟಿದಾಗಿನಿಂದಲೂ ಜೊತೆ ಜೊತೆಯಾಗಿಯೇ ಇದು ಸಾಗಿ ಬಂದಿದೆ. ಇದು ಹುಡೆವು ಧಾನ್ಯಗಳನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದಕ್ಕೆ ಉಪಯೋಗಿಸ್ತಾರೆ. ಇದು ಹರಪ್ಪ ಮಹೇಂಜೋದಾರೋ ಕಾಲದಿಂದಲೂ ಇಂದಿನ ತನಕನೂ ಕೂಡ ಉಪಯೋಗದಲ್ಲಿದೆ. ಇದು ನಾವು ಕುಂಬಾರ ಮಾಡ್ತಕ್ಕಂಥ ನಾಡಹಂಚುಗಳು. ಇದು ಬೇಸಿಗೆಯಲ್ಲಿ ಮನೆಯನ್ನು ಎಷ್ಟು ತಂಪಾಗಿಡುತ್ತದೋ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಅಷ್ಟೇ ಬೆಚ್ಚಗಿಡುತ್ತದೆ. ಈಗ ಈ ಕಸುಬಿಗೆ ಈ ಸಿಮೆಂಟು, ಪ್ಲಾಸ್ಟಿಕ್ಕು, ಅಲ್ಯೂಮಿನಿಯಮ್ಮು ಇದ್ರ ಹಾವಳಿ ಕಡೆಯಿಂದ ಸ್ವಲ್ಪ ಕಷ್ಟ ಆಯಿತು. ಈಗ ಇದಕ್ಕೆ ನಾವು ಈ ಚಿತ್ರಕಲೆ ಅಂದರೆ ಅಲಂಕಾರ ವಸ್ತುಗಳನ್ನು ಮಾಡಿ ಜೀವನ ಮಾಡೋದ್ರಲ್ಲಿ ಏನು ಯಾವ ಥರದ್ದು ಅನುಮಾನ ಇಲ್ಲ.